ನೋಡಿ, ಇದು ಎಷ್ಟು ಹತ್ತಿರಕ್ಕೆ ರಸ್ತೆ ಆವರಿಸ್ಕೊಂಡಿದ್ದಾರೆ ಅಂತ. ಈ ಹೆಗ್ಟಿ ಮತ್ತು ಜೋಡಿಗುಬ್ಬಿ, ಬೆಳವಾಡಿ, ಬಸವಪಟ್ಟಣಕ್ಕೆ ಹಾದೋಗೋ ರೋಡು ಇದು. MDR road, district wise MDR road. ಈ ರೋಡ್ ಏನಾಗಿದೆ ಅಂದರೆ, ಇದೊಂದೇ ಜಾಗದಲ್ಲಲ್ಲ, ಇದು ತಟವಾಳ ಭಾಗದಲ್ಲಿ ನಡೆದಿರೋದು, ಆಗಿರೋದು ಈ ಥರ. ನೋಡಿ, ಆ ಜೋಡಿಗುಬ್ಬಿ, ಎಕ್ಟಿ ಆ ಕಡೆ ಎಲ್ಲನೂ ಕೂಡ ಇದೇ ರೀತಿ ಪಾರ್ಕಿಂಗ್ ವ್ಯವಸ್ಥೆಗೆ ಅಂತ ಇಷ್ಟು ಅಡಿ ರೋಡ್ ಅಂತ ಇರುತ್ತೆ. ಅದನ್ನು ಬಿಡದ ಹಾಗೆ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಈ PWD ಅವರು ಮಲಗಿದಾರೋ ಎದ್ದಿದ್ದಾರೋ ಗೊತ್ತಿಲ್ಲ, ಅಥವಾ ಈ ಭಾಗದಲ್ಲಿ ಈ ರೋಡಲ್ಲಿ ಓಡಾಡಿದಾರೋ ಅಂತ ಗೊತ್ತಿಲ್ಲ. ನೋಡಿ ಯಾವ ರೀತಿ ಮಾಡಿದ್ದಾರೆ. ಕೆಸ ಹಾಕಿದ್ದಾರೆ, ಏನೋ ಕೆಸ ಹಾಕಿರಬೇಕು. ನೋಡಿ ಎಷ್ಟು ಹತ್ತಿರಕ್ಕೆ ಆ ವೈಟ್ ಗೆರೆ ಇದೆ. ವೈಟ್ ಗೆರೆ ಮೇಲೆ ಮಿಸ್ ಆಗಿದ್ರೆ ಆತ, ವೈಟ್ ಗೆರೆ ಹಾಕಲಿಲ್ಲ ಅಂದರೆ ಇನ್ನೂ ಒಳಿಕೆ ಬರೋಣ ಅನ್ಸುತ್ತೆ. ಈ ಥರ ಮಾಡಿದ್ದಾರೆ. ದಯವಿಟ್ಟು ಸಂಬಂಧಪಟ್ಟಂಥ ಇಲಾಖೆಯವರು ಇದ್ರ ಬಗ್ಗೆ ಎಚ್ಚೆತ್ಕೋಬೇಕು. ಏನು ಮಲಗಿದ್ದಾರೆ ಏನು ಅಂತ ಗೊತ್ತಾಗ್ತಾ ಇಲ್ಲ.